ಸಾರಿಗೆ ಬಸ್ ಇಲ್ಲದೆ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದು, ಸಾರಿಗೆ ಇಲಾಖೆ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ನಂಜನಗೂಡು ನಗರದ ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಮಧ್ಯಾಹ್ನದಿಂದಲೂ ಸಂಜೆ ತನಕ ಕಾದು ಕುಳಿತ ಪ್ರಯಾಣಿಕರು ಬಸ್ಗಾಗಿ ಪಡಬಾರದ ಪರಿಪಾಟ್ಲು ಪಟ್ಟಿದ್ದಾರೆ. ನಂಜನಗೂಡು ತಾಲೂಕಿನ ಮಡುವಿನಹಳ್ಳಿ, ನೆಲ್ಲಿತಾಳಪುರ, ಅಲ್ಲಯ್ಯನಪುರ, ಚಂದ್ರವಾಡಿ, ಹೇಡಿಯಾಲ, ಸರಗೂರು, ಕಾಟೂರು, ಹುರಾ, ಹುಲ್ಲಹಳ್ಳಿ ಗ್ರಾಮಗಳಿಗೆ ಸರಿಯಾಗಿ ಬಸ್ ವ್ಯವಸ್ಥೆ ಇಲ್ಲದಂತಾಗಿದೆ. ಕಾಡಂಚಿನ ಗ್ರಾಮಗಳಿಗೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ತೆರಳಲು ಸಾರಿಗೆ ಬಸ್ ಸೌಲಭ್ಯವೇ ಇಲ್ಲ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಾ ಇದ್ದು, ಇರುವ ಒಂದೆರಡು ಬಸ್ಗಳಲ್ಲೇ ನೂಕು ನುಗ್ಗಲ್ನಲ್ಲಿ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಯಕ್ಕೆ ಸರಿಯಾಗಿ ಸಾರಿಗೆ ಬಸ್ ಸೌಲಭ್ಯವನ್ನು ಕಲ್ಪಿಸಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. C M Sugandharaju, TV eight Kannada, Nanjangud.
ನಮ್ಗೆ ತುಂಬ ಆನಕಾಟ, ತಿರ್ಗಾಡಕ್ಕೆ ಆಗ್ತಾಯಿಲ್ಲ. ನಮ್ಗೆ ಬಸ್ಸು ಬಸ್ ರೋಡಿಲ್ಲ. ಈಗ ಬೆಳಗ್ಗೆಯಿಂದ ಕಾದು ಕೂತೀವಿ ಇಲ್ಲಿ, ಯಾವುದೋ ಒಂದು ಬಸ್ ಇಲ್ಲ ಊರು ಸೇರೋಕೆ. ನಮ್ಗೆ ಬಸ್ ಲೈನ್ ಮಾಡಿಕೊಡಿ ಸರ್, ಹಾಕ್ಕೊಡಿ.
ಯಾವ ಊರವರು ತಾತ?
ಲೈನ್ ಪುರ ಸರ್.
ಹಾಂ ಹಾಂ ಎಷ್ಟು ಬಸ್ಗಳು ಬರ್ತಾ ಇಲ್ವಾ ಅಲ್ಲಿಗೆ?
ಬಸ್ಸುಗಳು ಇಲ್ಲ ಸರ್ ಆ ಕಡೆ.
ಯಾವ ಥರ ಹೋಯ್ತಾ ಇದ್ದೀರಿ ಮತ್ತೆ?
ಈ ಹಿಂಗೆ ಟಂಪ ಗಿಂಪ ಮಾಡ್ಕೊಂಡು ಊರು ಸೇರ್ತೀವಿ.
ಹ್ಞೂ ಹ್ಞೂ
ಕೂಟ್ರು ಗೀಟ್ರು ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಿಸ್ಕೊತೀವಿ.
ಹ್ಞೂ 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 ಹ್ಞೂ
ಮಾಡ್ಕೊಂಡು ಸೇರ್ಬೇಕು ಈಗ. ಯಾವ ಬಸ್ ಇಲ್ಲ ಈಗ, ಯಾವ ಬಸ್ ಇಲ್ಲ. ಅದು ಅವು ಸಿಕ್ಕಿದ್ರೆ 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 ಎಡಂತರದಲ್ಲಿ ಎಲ್ಲಾರು ತಂಗಿದ್ದು ಹೋಗ್ಬೇಕು.
ಹ್ಞೂ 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 ಈಗ ಎಷ್ಟೊತ್ತು ತನಕ ವೆಯ್ಟ್ ಮಾಡ್ತಾ ಇದ್ದೀರಿ?
ಹಾಂ, ಹಿಂಗಾಗ್ಬಿಟ್ಟದೆ. ಈಗ ಹೋಗಕ್ಕೆ ಹೊರಟಿವಿ, ಸಿಗ್ತಾರೆ ಇಲ್ಲೇ ಆಗ್ಟು.
ಹ್ಞೂ ಹ್ಞೂ
ಎಷ್ಟು ಗಂಟೆ ಆಗಿದ್ದು ಈಗ ಟೈಮಿಂಗ್ಸ್ ಅಂತ ಬಂದು ನೀವು?
ಹನ್ನೆರಡು ಗಂಟೆಲೇ ಬಂದು.
ಮಧ್ಯಾಹ್ನ ಹನ್ನೆರಡು ಗಂಟೆಲಿ?
ಹಾಂ, ಹನ್ನೆರಡು ಗಂಟೆ ಬಂದು. ಹನ್ನೆರಡು ಗಂಟೆ ಬಂದು ಇದಾಗಿ ಯಾವ ಅಡ್ಜಸ್ಟ್ ಆಯ್ತಾ ಇಲ್ಲ.
ಹಾಂ ಹಾಂ ಹ್ಞೂ
ಅಲ್ಲೇ ಇನ್ನು ಬಸ್ಗಳೇ ಬಂದಿಲ್ಲ ಬಂದಿಲ್ಲ ಅಂತ.
ಹ್ಞೂ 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 ನಿಮ್ಮ ಹೆಸರು?
ಹ್ಞೂ. ನಮ್ಮ ಹೆಸರು ಮಲಯ್ಯ ಅಂತ.
ಬಸ್ ಇಲ್ಲ, ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀರಿ.
ಆರು ಏಳು ಆರು ಏಳು ಬಸ್ ಅವ ಇಲ್ಲಿ. ಅಂತಾದ್ರೂ ಪ್ರಾಬ್ಲಮ್ ಜಾಸ್ತಿ ಇಲ್ಲಿ. ಲೇಡೀಸ್ಗೆ ಮತ್ತು ಬಸ್ ಇರೋದು, ಜೆಂಟ್ಸ್ಗೆ ಬಸ್ಸೇ ಇಲ್ಲ.
ಹ್ಞೂ ಹ್ಞೂ
ಆದ್ರೆ ನಿಂತ್ಕೊಂಡು ಪ್ರಯಾಣ ಮಾಡಕ್ ಆಯ್ತಾ ಇಲ್ಲ ಯಾರು.
ಹ್ಞೂ ಹ್ಞೂ
ಆದ್ರೆ ಬೆಳಿಗ್ಗೆಯಿಂದ ಎಂಟು ಬಸ್ಸು ಹೋಗೋದು ಬರೋದು ಮಾಡಿದ್ವಿ, ಬಸ್ಸು ತೊಂದರೆ ಅವ.
ಹ್ಞೂ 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 ಯಾವ ಊರವರು ನೀವು?
ಆದ್ರಿಂದ ನಮ್ಗೆ ಬಸ್ ಹಾಕ್ಕೊಡಿ ಇಲ್ಲಿ. ನಾವು ಮಡನಹಳ್ಳಿ.
ಹಾಂ ಹಾಂ ಅದು ನಿಮ್ಮ ಊರಿಗೆ ಎಷ್ಟು ಬಸ್ ಇದ್ದಾವೆ?
ಅದೇ ಆ ಬೆಳಗ್ಗೆಯಿಂದ ಓಡಾಡ್ತಾವ ಬಸ್ಗಳು, ಆದ್ರೆ ಇನ್ನೂ ಸಾಲ್ತಾ ಇಲ್ಲ ಬಸ್ಸು.
ಹಾಂ. ಹ್ಞೂ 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 ಹ್ಞೂ
ಸಿಕ್ಕಾಪಟ್ಟೆ ಬಸ್ಸು ಸಾಲ್ತಾ ಇಲ್ಲ ಈಗ. ಆದ್ರಿಂದ ನಮ್ಗೆ ತೊಂದರೆ. ಅದರಿಂದ ನಮ್ಗೆ ಬಸ್ ಹಾಕಿ ಈಗ.
ನಿಮ್ಮ ಹೆಸರು?
ಬಸವರಾಜಪ್ಪ ಅಂತ.
ಆಗಿಲ್ಲ.
ಬಸ್ ಇಲ್ವಾ ಈಗ?
ಬಸ್ ಅದ ಲೇಟ್ ಆಯ್ತಾ, ಊರಿಗೆ ಹೋಗೋದು ಏಳುವರೆ ಆಯ್ತು.
ಎ- ಎಷ್ಟೊತ್ತಾಯ್ತು ಈಗ?
ಇಷ್ಟು ಟೈಮ್ ಆಯ್ತು, ಐದುವರೆ ಈಗ ಬರ್ಬೇಕಾಯ್ತು, ಬಂದಿಲ್ಲ ಇನ್ನು.
ಹ್ಞೂ ಹ್ಞೂ ಒಂದಾ?
ಒಂದು ಮೂರ್ಗಿರ ಮೂರ್ ಬಸ್ಸು ಅವು ಸರಿ ಬರ್ತಿಲ್ಲ.
ಹಾಂ ಹಾಂ. ಯಾವ ಊರು?
ಕೆಲಪುರ.
ಹ್ಞೂ ಹ್ಞೂ
ಪ್ರತಿದಿನ ಈಗೇನ?
ಎಂಟು ಎಂಟು ಗಂಟೆ ಬರ್ಬೇಕಾದ್ರೆ ಎಂಟೂವರೆ ಆದ್ರೂ ಆಯ್ತು, ಒಂದೊಂದ್ ದಿನ ಒಂಬತ್ತು ಗಂಟೆ ಆದ್ರೂ ಆಯ್ತು.
ಅಲ್ಲ, ಇವತ್ತೊಂದಿನ ಈಗೇನ, ಪ್ರತಿದಿನ ಈಗೇನ?
ಹ್ಞೂ.
ಡೈಲಿ.